ಸಿಎಂ ಬದಲಾವಣೆ ಆಗೋದು ನಿಶ್ಚಿತ, ಅದರಲ್ಲೇನು ಸಂಶಯ ಏನಿಲ್ಲ. ಆದರೆ ಇವರು ಆ ಒಂದು ಗೊಂದಲದಲ್ಲಿ ರೈತರ ಒಂದು ಹಿತಾಸಕ್ತಿ, ಒಂದು ಗಂಟೆ ಸಮಯ ಸಾಕಾಗಿತ್ತು. ಒಂದು ದಿವಸಕ್ಕೆ ರೈತರು ಇಷ್ಟೆಲ್ಲ ಬೀದಿಗೆ ಬಿದ್ದು ಹೋರಾಟ ಮಾಡ್ತಾ ಇದ್ದಾರೆ ಅಂತಂದರೆ ರೈತರಿಗೋಸ್ಕರ ಒಂದು ಗಂಟೆ ಸಮಯ ಅವರು ಕೇಟಾಯಿಸಿದ್ರು ಕೂಡ ರೈತರ ಸಮಸ್ಯೆ ಎಷ್ಟೋ ಸಾಲ್ವ್ ಆಗುತ್ತೆ. ಅದು
ಸರ್,
ಈಗ ಸಿಎಂ ನೋಡಿದ್ರೆ ಸರ್, ರಾಜಕೀಯ ಶಾಶ್ವತ ಅಲ್ಲ, ವೈರಾಗ್ಯದ ಮಾತುಗಳನ್ನ ಆಡ್ತಾ ಇದಾರೆ ಸರ್.
ಸಿದ್ದರಾಮಯ್ಯ ಅವರು
ಸರ್, ದಯಮಾಡಿ ನಂದೊಂದು ವಿನಂತಿ ಅದ.
ಯಾಕೆ
ಇಲ್ಲ ಇಲ್ಲ, ಅದು ಅದಕ್ಕೆ ಲಿಂಕ್ ಮಾಡಿದ್ರೆ ಕೇಳ್ತಾ ಇದ್ದೀನಿ ಸರ್, ರೈತರ ಲಿಂಕ್ ಆಗಿ ಕೇಳ್ತಾ ಇದ್ದೀನಿ.
ಅಲ್ಲ, ಪತ್ರಿಕಾಗೋಷ್ಠಿ ಮಾಡ್ತಾರ.
ಯಾಕೆ ಅಂತ
ನನಗೇಂದ್ರೆ ಇವಾಗ ನಡಹಳ್ಳಿ ಅವರು ಇದು ರೈತರದ್ದು ವಿಷಯಾಂತರ ಆಗೋದು
ಸರ್, ರೈತರಿಗೆ ವಿಷಯಕ್ಕೆ ಹೇಳ್ತಾ
ಅದೇ ಸರ್,
ಬೇಡ ಅಂತ ಹೇಳಿ
ಇರೋದು. ರೈತರು ಈ ರೀತಿ ಈಗ ನಮ್ಮಲ್ಲಿ ಪ್ರವಾಹ ಬಂದಿದೆ, ಅತಿಯಾದ ಮಳೆ ಆಗಿದೆ, ಇಷ್ಟೊಂದು ನಮ್ಮ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಇದೇ ರೀತಿ ಉತ್ತರ ಕರ್ನಾಟಕದ ಅನೇಕ ಭಾಗಗಳಲ್ಲಿ ಇದೇ ರೀತಿ ಆಗಿದೆ.
ಈಗ
ಒಬ್ಬ ಮಂತ್ರಿ ಕೂಡ
ಇಂಥದ್ರಲ್ಲಿ ಬರೀ ಟಿಫನ್ ಮೇಲೆ ಟಿಫನ್ ಮೀಟಿಂಗ್ ಆಗ್ತಾ ಇದೆ ಹೊರತು
ಟಿಫಿನ್ ವೈರಾಗ್ಯದ ಮಾತುಗಳು ಇವೆಲ್ಲ ಆಡ್ತಾರೆ.
ನಾನು
ವೈರಾಗ್ಯದ ಮಾತಾಡ್ಕೊಂಡು ತಮ್ಮ ಸೀಟಿನಗೋಸ್ಕರ ನಡೀತಾ ಇದೆ ಅಂತ.
ಒಂದು ವೇಳೆ ಇವಾಗ CM DCMಗಳು ಅವರು ಕುರ್ಚಿ ಕಿತ್ತಾಟದಲ್ಲಿ ಅವ್ರು ಇದ್ದರೂ ಕೂಡ ಕನಿಷ್ಠ ಪಕ್ಷ ಮಂತ್ರಿಗಳು, ಈ ಜಿಲ್ಲೆಗೆ ಸಂಬಂಧಪಟ್ಟ ಮಂತ್ರಿಗಳು ಯಾರಾದರೂ ಕೂಡ ಬಂದು ಇವತ್ತು ರೈತರ ಹೋರಾಟ ಯಾಕೆ ನಡೀತಾ ಇದೆ, ನಡೆಯೋ ಮುಂಚೆನೇ ಇವತ್ತು ದಿನಾಂಕ ನಾವು ನಿಗದಿಪಡಿಸಿದ್ದೀವಿ, ಇವತ್ತು ಹೋರಾಟ ಇದೆ ಅಂತೇಳಿ ಒಂದಿನ ಮುಂಚೆ ಬಂದು ಕನಿಷ್ಠ ರೈತರನ್ನ ಕರೆಸಿ ಮಾತಾಡಿ ಹೋರಾಟ ಮಾಡೋ ಅವಶ್ಯಕತೆ ಇಲ್ಲ. ನಾವು ಗ್ಯಾರಂಟಿ ಇದ್ದೀವಿ, ಬೆಂಬಲ ಬೆಲೆ ಕೊಡ್ತೀವಿ, ನಾವು ಖರೀದಿ ಕೇಂದ್ರಗಳನ್ನು ನಾವು ಓಪನ್ ಮಾಡ್ತೀವಿ ಅನ್ನುವಂಥ ಒಂದು ಮಾತನ್ನು ಹೇಳ್ಬೋದಾಗಿತ್ತು.
ಯಾಕೆ ಹಿಂಗ್ ಮಾಡ್ತಾರೆ ಸರ್?
ಆದರೆ ಇಲ್ಲ, ಅವ್ರಿಗೆ ಏನಾಗಿದೆ ಅಂತಂದರೆ ಅವ್ರ ಮಂತ್ರಿ ಸ್ಥಾನಗಳು ಕೂಡ ತಲ್ಲಣ ಆಗುತ್ತೆ.
ಅಲ್ಲ, ಅವರು.
ಅಂದರೆ ಇವತ್ತು ಮುಖ್ಯಮಂತ್ರಿಗಳು ಬದಲಾಯಿಸಿದರೆ ನಮ್ಮ ಸ್ಥಾನ ಕೂಡ ಏನಾದರೂ ಬದಲಾಯಿಸ್ಬೋದು, ನೋಡೋಣ. ಯಾರು ಹೆಂಗಾದರೂ ಹೋಗಲಿ, ರೈತರಾದರೂ ಹಾಳಾಗೋಗ್ಲಿ, ಜನರು ಏನೇ ಹಾಳಾಗೋಗ್ಲಿ, ಅವ್ರ ಕಣ್ಣೀರು ನಮಗೆ ಬೇಕಾಗಿಲ್ಲ, ನಮ್ಮ ಸೀಟ್ ನಮ್ಗೆ ಬೇಕು. ಮುಖ್ಯಮಂತ್ರಿ ಬದಲಾಯಿಸೋದ್ರಲ್ಲಿ ನಮ್ಮ ಸೀಟ್ ಕೂಡ ಏನಾದರೂ ಹೆಚ್ಚು ಕಡಿಮೆ ಆಗ್ಬೋದಾ, ಅದು ನೋಡ್ಕೊಂಡು ಮತ್ತೆ ಬೇಕಾದರೆ ಮುಂದೆ ನೋಡೋಣ ಅಂತ ಏನಾದರೂ ವಿಚಾರ ಮಾಡ್ತಾ ಇರಬೇಕಂತ ನನಗನ್ಸುತ್ತೆ.